ಅವ್ರಿಗೆ ಏನ್ ಮಾಡ್ತೀರಿ?
ಅವ್ರಿಗೆ 10 ಸಾರಿ ನಮಸ್ಕಾರಗಳನ್ನು ಸಲ್ಲಿಸಿ.
ಹೌದಪ್ಪ ಹೌದು, 10 ಸಲ ಮಾಡ್ರಿ ಅವ್ರಿಗೆ ನಮಸ್ಕಾರ.
ಬೀರಣ್ಣ, ಇವತ್ತಿನ ದಿವಸ ಕಾರ್ಯಕ್ರಮ ಬಹಳ ಚಂದ ಸಾಗಿ ಹೊಂಟಾವ.
ಹೌದಪ್ಪ ಹೌದು, ಒಳ್ಳೆಯ ಸುಮ್ಮನೆ ಡೊಳ್ಳಿನ ಹಾಡ್ಕಿ.
ನಾವೇನು ಮಾತಾಡಿದೆವು, ಸರಜೋಡಿ ಕಲಾವಂತರೇನು ಮಾತಾಡಿದ್ರು, ವಿಷಯ ಬಂದು ಏನು ಪ್ರತಿಪಾದನೆ ಮಾಡಿದ್ರು ಅನ್ನುವಂತ ನಿಮ್ಮೆಲ್ಲರಿಗೆ ತಿಳಿದಿರ್ತಕ್ಕಂತ ಮಾತೈತಿ.
ಹೌದು ಹೌದು, ಹೌದಪ್ಪ ಹೌದು ಐತಿ.
ಅದಕ್ಕೆ ಮಾತ್ಮರೊಂದು ಮಾತು ಹೇಳ್ಯಾರ ಬೀರಣ್ಣ.
ಹಾ, ಏನ್ ಹೇಳ್ಯಾರಿ ಸರ? ಮಾತು ಮಾರ ಮಾತಾ
ರಸಿಕ ನಾಡಿದವನ ಮಾತು ಶಶಿವುದಯಸಿ ಬಂದಂತೆ, ರಸಿಕ ನಾಡಿದವನ ಮಾತು ಶಶಿವುದಯಸಿ ಬಂದಂತೆ, ರಸಿಕ ನಿಲ್ಲದವನ ಮಾತು ಕಿವಿಯೊಳಗೆ ಕಪ್ಪುರ ಗೂಟ ಬರದಂತೆ ಸರ್ವಜ್ಞ ಅಂತ ಹೇಳ್ಯಾರ.
ಬಂದಂತೆ. ಹಾ, ಇದೇ ಮಾತು ಯಾಕೆ ಹೇಳ್ಯಾರಿಯಪ್ಪ ಸರ್ವಜ್ಞ ಮೂರ್ತಿ?
ಯಾವುದೇ ಮಾತು ಮಾತಾಡಿದ್ರು ಒಂದು ತತ್ವ ಕತ್ತಿರ್ಬೇಕು, ಒಂದು ಪ್ರಮಾಣ ಕತ್ತಿರ್ಬೇಕು, ಒಂದು ಆಧಾರ ಕತ್ತಿರ್ಬೇಕು.
ಹೌದು
ಮಾತಾಡಿರ್ತಕ್ಕಂಥ ಮಾತ ಜನರ ತಲೆಯೊಳಗೆ ಹೋಗಿರ್ಬೇಕು, ಮನಸ್ಸಿನೊಳಗೆ ಉಳಿದಿರ್ಬೇಕು ಬೀರಣ್ಣ.
ಹೌದಪ್ಪ ಹೌದು, ಬರೋವರು ಸುತ್ತಲ ಜನರು ತೆಗೆದು ಗಿರ್ರಬೇಕು ಮಾತ.
ಅಂತ ಮಾತುಗಳನ್ನು ಇವತ್ತಿನ ದಿವಸ ನಾವು ಮತ್ತು ಸರಜೋಡಿ ಕಲಾವಂತರ ಮಾತಾಡಬೇಕಾಗೈತಿ.
ಹೌದು,
ಯಾಕಂತ ಕೇಳಿದ್ರೆ ನಮ್ಮ ಅಚ್ಚ ಕಡೆ ಮ್ಯಾಲೊಳಗ ಪುಣ್ಲಿಕಣ ಮ್ಯಾಲೊಳಗ ಒಬ್ರು ಮಾತಾಡಕ್ ಬಂದಾರ ಬೀರೋಣ ಇವತ್ತ.
ಯಾರು ಒಂದಾರಿ ಸರ?
ನಮ್ಮ ಯಶನ್ ಹಿಪ್ಪರಗಿ ಮಾಸ್ತರ್ ಅವರು ಬಂದು ಒಂದ್ ಮಾತು ಹೇಳಿದ್ರೆ ನೀವ್ ಎಲ್ಲಾರು ಕೇಳಿರಿ.
ಏನ್ ಹೇಳಿದ್ರಿ ಅಪ್ಪಾರು?
ಏನ್ ಹೇಳಿದ್ ಯಾವ ಫೋನ್ ಮಾಡ್ದೆ ಅವ್ರಿಗೆ?
ಇಲ್ಲ, ಪ್ರವಚನ ಹೇಳತ್ತೀರ ಅವರು, ನನಗ ಅಪ್ಪರೇ ಬಂದಾರತ್ ನಾ ಮಾಡಿದೆ.
ಯಾಕಂತ ಕೇಳಿ ಏನ್ ಹೇಳತ್ತ ಕೇಳಿ ಬೀರೋಣ, ಈಚೆ ಕಡೆ ಬೀಗರ ಮ್ಯಾಲ ಬಂದೈತಿ.
ಹಾ ಹಾ ಹಾ, ಕಲ್ಲರೆ ಕುಡಿಯತ್ತೀನಿ.
ಯಾಕೋ
ಇವ್ರು ಒಟ್ಟ ಯೂಟ್ಯೂಬ್ದಾಗ ಬೂದಾಳ ಸಿದ್ದಂದು ನೋಡಿ ಎಟ್ಟ ಹೆಣ್ಮಕ್ಳು ಆಡಾರೆಲ್ಲ ಅವ್ರಿಗೆಲ್ಲ ಸಸ್ಯರಲ್ಲ ಅವ್ರು, ಇವ್ರು ಹಂಗಂಗ ಕರ್ರಿ ಕಲ್ಲರ್ ಕುಡಿಯತ್ತೀನಿ ನಾ ಒಂದು.
ಒಂದ್ ಮಾತು ಹೇಳ್ತೀನಿ, ಅಚ್ಚ ಕಡೆ ಮಾತಾಡುವಂತ ಮಾಸ್ತರ್ ಅವರು ನಾ ಮಾತು ಬಾಯಿಲೇರೆ ಹೇಳ್ತೀರಿ, 4 ತಿಂಗಳು ಮಾಸ್ತರ್ ಅಂತ ನೀವ್ ಹೇಳ್ತೀರಿ, ಈಚೆ ಕಡೆ ಬೀಗರೇ ಅಂತ ನೀವ್ ಹೇಳ್ತೀರಿ. ಹೆಂಗ ನೀವು ಬೀಗರು ಆಗ್ತೀರಿ?
ಹಾ, ಬೇಕಲ್ಲ ಒಂದ್ ಆಧಾರ. ಏನ ನಮ್ಮ ಅವನ ಸೀರೆಗೆ ಹತ್ತಿರೋ, ಏನ್ ನಮ್ಮ ಅಪ್ಪನ ದೋತ್ರ ಹತ್ತಿರೋ, ಯಾಕಾರ್ದ ನಮಗ ನಿಮಗ ಗಂಟ ಸುಮ್ ಬರಲ್ಲ. ಏ ಮಾಮ ಅಂದ್ರೆ ಗೆಪ್ಪಿ ಹೊಡಿತಾರ. ಯಾಕ ಕರೀಂ ಸಾಬ? ಇದು ಅಣ್ಣಾಜಿ ತಪ್ಪು ತಿಳ್ಕೊಬಾರ್ದು, ಯಾರು ಮಾತಾಡೋರು ಅವ್ರಿಗೆ ಕುಡ್ದೈತಿ ಮಾತಿದು.
ಯಾಕಂತ ಕೇಳಿದ್ರ ಬರೇ ಸುಮ್ಮ ಪುರುಷಾಟ ಮಾಮ. ಯಾಕಂತ ಕೇಳಿದ್ರೆ ಬೀಗರಂದ್ರೆ ಕೇಳಂಗಿಲ್ಲ, ಯಾಕಂದ್ರೆ ನೀವು ಸಂಬಂಧ ಆದ್ರಿ.
ಹಂಗ್ಯಾನೋ ಅಪ್ಪ, ನೀವು ಪುಗಶೆಟ್ಟಿ ಮಾಮನೆ ಕಾಣ್ತಾನ.
ಏನು ಪುರಾಣ ಮ್ಯಾಗಿಂದ ಅಂದ್ರು, ಏನು ಸಿದ್ಧಾಂತಿಗೆ ಮಾತಾಡಿದ್ರು,
ಹಾ, ಎದ್ರಾಗ ನಮಗ ನಿಮಗ ಸಂಬಂಧ ಐತಿ.
ಯಾಕಾಡಿ ಬಂದು ನೀವು ಸಂಬಂಧ ಆಗಿರ ಅನ್ನುವಂತ ಮಾತ ಆಧಾರಕ್ಕೆ ಹತ್ತಿ ಬರ್ಬೇಕು ಬಿಡೋಣ. ಸುಮ್ಮ ಪೋಕಲ್ ಪಂಢರಪುರ ಅಂದ್ರೆ ನಾವು ನಡೆಯಂಗಿಲ್ಲ.
ಏ ಹಂಗೆ ಆಗದು, ಆಧಾರ್ ಖತ್ತಿ ಬರ್ಬೇಕು. ನಾವ್ ಹೆಂಗ ಪೌಣ್ಯರ ಅಕ್ಕಿ ಹಚ್ಚಿ ಕೊಡ್ರಿ.
ಹಚ್ಚಿ ಕೊಡ್ತಾರ ಬಿಡೋಣ ಮುಂದಿನ ಸಂಧಿಗೆ.
ಹಾ, ಹಳ್ಯಾಗ ನಿಮಗ್ ಮಾಮ ಅತ್ತೇವು.
ಇಲ್ಲಿಲ್ಲಪ್ಪ ಅಂತಂದ್ರ
ಹಾ, ಹೇಳಲ್ಲ ಅದು. ಅವ್ ನಡಬರ್ಕಿರ್ತಾವಲ್ಲ ಅವ್ ಏನು.
ಹಂಗೇನಾಗ್ಬಾರ್ದು. ಹೊತ್ತೊಂಡತನ ಬಹಳ ತಿಳ್ಕೊಂಡು ಹೆಚ್ಚಿ ಇಡ್ಬೇಕಾಗ್ಯದ ಬೀರೋಣ್ಣ ಇದ್ರಾಗ.
ಹೌದು, ಏನ್ ಹೇಳ್ಯಾರಿ ಸರ?
ಅದಕ್ಕೆ ಹೇಳ್ಯಾರ ಬೀರೋಣ್ಣ, ಮಳಿ ಬಂದಕ್ರ ಗಿಡದ ಬಡ್ಡಾಕ್ ನಿಂದಿರಬಾರ್ದತ್ತ,
ಹಾ, ಮಳೆ ಬಂದಾಕ್ರ ಗಿಡದ ಬಟ್ಟೆ ಹಾಕಿ ನಿಂದಿರಬಾರ್ದು.
ಬಡತನ ಬಂದಕ್ರ ನೆಂಟರ ಮನಿಗ್ ಹೋಗ್ಬಾರ್ದತ್ತ,
ಹಾ, ಬಡತನ ಬತ್ತಂದ್ರ ಪೌಣ್ಯಾರ ಮನಿ ಇಂಥವ್ರ ಮನಿ ಹೋಗ್ಬಾರ್ದು.
ಮಳಿ ಬಂದಾಕ್ರೆ ಗಿಡದ ಬಡ್ಡ್ಯಾಕ ನಿಂದಿರಬಾರ್ದು, ಬರ್ತಾನ ಬತ್ತಂದ್ರೆ ನೆಂಟ್ರ ಮನೆಗೆ ಹೋಗ್ಬಾರ್ದು. ಗುರು ಕೊಟ್ಟ ಕಾಲಕ್ಕ ಯಾವತ್ತು ಗುರುವಿನ ಮರಿಬಾರ್ದು ಅಂತ ಬೀರೋಣ ಸರ್ತಾನ ಬಂದ ಕಾಲಕ್ಕ.
ಹೌದು, ಹಂಗ ಯಾರಿಗೆ ಬಂದವತ್ರಿ?
ಯಾಕಂತ ಕೇಳಿ ಗಿಡದ ಬಡ್ಡ್ಯಾಕ ಮಳಿ ಬಂದಾಕ್ರೆ ಯಾಕೆ ನಿಂದಿರಬಾರ್ದು?
ಯಾಕ್ರಿ?
ಯಾಕಂತ ಕೇಳಿ ಗಿಡದ ಬಡ್ಡ್ಯಾಕ ನಿಂತಪ್ಪ ಅಂತಂದ್ರೆ ಗುಡುಗ ಸಿಡಿಲು ಬೀಳ್ತದ ಅಂತೇಳಿ ಹಿರಿಯರು ಹೇಳ್ತಾರೆ, ಗಿಡದ ಬಡ್ಡ್ಯಾಕ ಯಾರು ನಿಂದಿರಬೇಡ್ರಿ ಅಂತೇಳಿ.
ಹೌದಪ್ಪ ಹೌದು.
ಅದೇ ರೊಕ್ಕ ರೂಪಾಯಿ ಬೇಕಂತೇಳಿ ಬೀಗರ ಮನೆಗೆ ಹೋದಪ್ಪ ಅಂತಂದ್ರ ಬೀಗರು ಒಂದು ದಿನ ಕೊಡ್ತಾರೆ, 2 ದಿನ ಕೊಡ್ತಾರೆ, ಮೂರನೇ ದಿನಕ್ಕೆ ಬಾಯ ಕಾಲು ಕೊಟ್ಟು
ಹಾ, ಅವ್ರೇನ್ ಮಾಡ್ತಾರೋ? ಏ ಹೋಗ ನಿಮ್ ಮನೆಗೆ ತಾರು. ಹೌದು
ಹಂಗ ದೇವ್ರು ಕೊಟ್ಟಾನಂತ ತಿಳ್ಕೊಂಡು ಆ ತೊಡಿ ಮರಿ ಮಾಡಿ ಒಂದಾದ್ರ ಮಗನ ನಿನಗೆ ಸಾಯತನ ಉಳಿತೈತಿ.
ಹೌದು.
ಮತ್ತು ಜೋರ್ ಕರ್ತ ಕೊಟ್ಟಾನಂತ ಯಾವ ಸೊಕ್ಕಿನ ಉಣ್ತಾನಲ್ಲ,
ಹಾ, ಅವನಿಗೆ ಏನಾಕದ?
ಮುಂದೊಂದು ದಿನ ಏನಾಕೈತಿ, ಅದನ್ನು ಅನ್ನ ಪಾವನಾಗಿ ಹೋಗ್ತದ ಬಿರುವಣ್ಣ.
ಹೌದಪ್ಪ ಹೌದು.
ಯಾಕೆ ಮಾತನ್ನ ಹೇಳ್ಬೇಕಾಗ್ಯದ ಕೇಳಿ ಎಲ್ಲಾರು ಲಕ್ಷ್ಯ ಇಟ್ಟು ಕೇಳಿ ಒಂದೇ ಒಂದು ಮಾತು ಹೇಳ್ತೀನಿ ನನ್ನ ಆತ್ಮೀಯ ಬಂಧುಗಳೇ.
ಹೌದು.
ಬಡತನದೊಳಗೆ ಹೆಣ್ಮಗಳಿತ್ತು ಬಿರುವಣ್ಣ, ಗಂಡ ಸತ್ತಿದ್ದ ಬಡತನ ಇತ್ತ ಕರೆ, ಬಡತನ ಪರಿಸ್ಥಿತಿ ಇದ್ರು ಕೂಡ ಮನೆಗೆ ಬಂದವ್ರಿಗೆ ಒಂದು ಊಟ ಹಾಕ್ಲಾರ್ದೆ ಮನೆಗೆ ಕಳಿಸ್ತಿದ್ಲ ಹೆಣ್ಮಗಳು ಬಿರುವಣ್ಣ.
ಹೌದಪ್ಪ ಹೌದು. ದಾನ ಧರ್ಮ ಮಾಡುವಂತ ಶಕ್ತಿಯ ಹೆಣ್ಮಗಳಂತ ಕೈತಿ.
ಹೆಣ್ಮಕ್ಳಂತ ಹೆಣ್ಮಗಳಂತಕ್ಕಿದ್ದು ಬೇಕಾದವ್ರು ಬರ್ಲಿ ಇವತ್ತು ಮನೆಗೆ.
ಹೌದು.
ಮನೆಗೆ ಬಂದವ್ರಿಗೆ ಏನಪ್ಪಾ ಅಂತ ಒಂದು ತುತ್ತ ಅನ್ನ ಹಾಕಿ ಕಳಿಸ್ತಳು. ಆಕಿನ ಭಾವಕ್ಕೆ ಮೆಚ್ಚಿ, ಆಕಿನ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಪರಮಾತ್ಮನೇ ದರಿಗಿಳಿದು ಬೀರೋಣ ಒಂದು ದಿವಸ.
ಹೌದು.
ಆಕಿನ ಮನೆ ಮುಂದೆ ಬಂದು ನಿಂತು ಭಿಕ್ಷಾ ಅಂದೆ ಅಂತೇಳಿ ಭಿಕ್ಷಾ ಕೇಳ್ತಾನ. ಅವಾಗ ಏನಾಯ್ತಂತ ಕೇಳಿದ್ರ, ಆ ಹೆಣ್ಮಗಳು ತನಗ ಉಣ್ಬೇಕಂತ ತಿಳ್ಕೊಂಡು ರೊಟ್ಟಿ ಮಾಡ್ಲಕತ್ತಿದಳು ಬೀರೋಣ. ಎರಡು ರೊಟ್ಟಿ ಮಾಡಿದಳು.
ಹೌದು, ಎರಡು ರೊಟ್ಟಿ ಮಾಡಿದ್ರು ಹೆಣ್ಮಗಳು ಉಡ್ಬೇಕಂತ ಹೇಳಿ.
ಎರಡು ರೊಟ್ಟಿ ಮಾಡಿದ್ಲು. ಆ ಸ್ವಾಮಿ ಬಂದು ಮನೆ ಮುಂದೆ ನಿಂತು ಭಿಕ್ಷಾ ಅಂದ ಕಾಲಕ್ಕ ಆ ಎರಡು ರೊಟ್ಟಿ ಜೋಳಿಗ್ಯಾಗ ನೀಡ್ತಾವ. ಅವಾಗ ಜೋಳಿಗ್ಯಾಗ ನೀಡಿದ ಕಾಲಕ್ಕ ಆ ಮುತ್ತೆ ಏನು ಜೋಳಿಗೆ ಹಾಕೊಂಡು ಬಂದಿದಲ್ಲಿ ಬೀರೋಣ.
ಹೌದು.
ಎರಡು ರೊಟ್ಟಿ ಉಣ್ತಾನ. ಅವಾಗ ತಾಯಿ ಹೇಳ್ತಾನ ಒಂದ್ ಮಾತ, ಯವ್ವ ನೀ ಎಲ್ಲ ನನಗೆ ರೊಟ್ಟಿ ನೀಡಿದ ಕರೆ, ನನಗ್ ಹೊಟ್ಟೆ ತುಂಬಿಲ್ಲ, ಏನಾದ್ರೂ ಇದ್ರ ತಂದು ಕೊಡು ಅಂದ ಕಾಲಕ್ಕ ಆ ಮುದುಕೆತ್ತಳ ನಂತ್ಯಕ್ಕೆ ಏನು ಇಲ್ಲ ಯಪ್ಪ, ಇದ್ದಟ್ಟು ನಾ ಎಲ್ಲ ನೀಡಿಬಿಟ್ಟಿನ ಅಂದ ಕಾಲಕ್ಕ.
ಹಾ, ಏನಂತ ಹೇಳ್ದ? ಹೌದು. ಹಾ, ಅವಾಗ
ತಾಯಿ ನನ್ನ ಹೊಟ್ಟೆನ ತುಂಬಿಲ್ಲ, ನಿನ್ ಹತ್ಯಕ್ಕೆ ಏನೇ ಇದ್ರು ತಂದು ಕೊಡು ಅಂದ ಕಾಲಕ್ಕ ಕಲಗಾಲದ ಖಾರ ಕೊಡ್ತಿದ್ರು ಬೀರೋಣ, ಹಸಿ ಹಸಿ ಮೆಣಸಿನಕಾಯಿ.
ಹಾ ಹಾ, ಹೆಣ್ಮಗಳು ಕಡಗಲ್ದಾಗ ಹಸಿ ಮೆಣಸಿನ್ಕಾಯಿ ಕೊಡ್ತಿದ್ವು.
ಆ ಯಾರು ರೊಟ್ಟೆ ಹಚ್ಕೊಂಡು ಉಣ್ಬೇಕಂತೇಳಿ ಮುದುಕಿ ಆ ಮೆಣಸಿನಕಾಯಿ ಕೊಡ್ತಿದ್ರು. ಅವಾಗ ಏನಾಯ್ತಂತ ಕೇಳಿದ್ರು ಬೀರೋಣ, ಆ ಕೈ ಕೊಟ್ಟಿರ್ತಕ್ಕಂತ ಕಲಗಾಲ್ದಾಗಿರ್ತಕ್ಕಂತ ಆ ಮೆಣಸಿನಕಾಯಿ ಆ ಚಟ್ನಿ ತಂದ ಆ ಜೋಳಿಗೆ ಒಳಗೆ ಏನು ಇಟ್ಟ ರೊಟ್ಟಿ ಒಳಗೆ ನೀಡಿ ಬಿಡ್ತಾವ ಬೀರೋಣ.
ಏನಾತ್ರಿ? ಹೌದು.
ಆ ರೊಟ್ಟಿ ಒಳಗೆ ನೀಡಿದ ಕಾಲಕ್ಕ ಬಂದಿರ್ತಕ್ಕಂತ ಜಂಗಮ ಅದನ್ನೇ ಅಮೃತ ಮಾಡಿ ಊಟ ಮಾಡ್ತಾನೆ ಬೀರು.
ಹೌದು.
ಅಮೃತ ಮಾಡಿ ಊಟ ಮಾಡಿ ಹೇಳ್ತಾನ, ತಾಯಿ ಇದು ಅಮೃತಕ್ಕೆ ಸಮಾನಾಗಿರ್ತಕ್ಕಂಥ ಊಟ ತಾಯಿ, ನನಗೆ ಯಾವಾಗ ನನ್ನ ಹೊಟ್ಟೆ ಶಾಂತ ಮಾಡಿದಪ್ಪ ಅಂತಂದ್ರೆ ನೀ ಖಾರನೇ ಕೊಟ್ರೆ ನನ್ನ ಹೊಟ್ಟೆ ಶಾಂತ ಮಾಡಿದ ಕರೆ, ನಿಂದ ಏನು ಗುಡಿಸಲೈತಲ್ಲ, ಇದು ಏನು ಕೊಂಪೆ ಅಂತಲ್ಲ, ಇದು ಮುಂದೆ ಹಂಪೆ ಆಗ್ಲತ್ತ ಆಶೀರ್ವಾದ ಮಾಡ್ದ ಮುದುಕಿಗೆ ಬೀರೋಣ.
ಹೌದಾ? ಹೌದು.
ಅವಾಗ
ಆ ಮುದಿಕತ್ತಾಳಪ್ಪ, ನನಗೆ 70 ವರ್ಷ ವಯಸ್ಸಾಗೈತು, ನನ್ನ ಕೈಲಿ ಏನು ನಿಗತೈತೆ ಅಂತ ಹಂಪೆ ಕೊಂಪೆಗೂ ಮಾಡುವಂತ ಶಕ್ತಿ ನನ್ನ ಅಂತ್ಯಕ್ಕಿಲ್ಲತ್ತ.
ಹೌದು. ಅವಾಗ
ಆ ಜಂಗಮರು ಹೇಳ್ತಾರ, ಋಷಿಗಳು ಆಡಿರ್ತಕ್ಕಂಥ ಮಾತು ಎಂದೂ ಹುಸಿವಾಗಿಲ್ಲ, ಆ ಕೊಟ್ಟಿರ್ತಕ್ಕಂಥ ಮಾತು ಎಂದೂ ಹುಸಿ ಹೋಗಂಗಿಲ್ಲ ಅಂತೇಳಿ ಆ ಸ್ವಾಮಿ ಉಂಡಿ ಕೆಸಿದ್ರ ಮನಿ ಬಿಟ್ಟು ಮುಂದಕ್ಕೆ ಹೋಗ್ತಾನ.
ಹೌದು.
ಆ ಮುದುಕಿ ಮನಿ ಒಳಗೆ ಹೋಗಿ ನೋಡ್ತಾ ಬೀರುವಣ್ಣ.
ಅವಾಗ ಏನಾತು?
ಏನಾಗಿತ್ತಂತ ಕೇಳಿದ್ರ, ಆ ಕಲಿಗಾಲದಾಗ ಏನ್ ಕುಟ್ಟಕತ್ತ ಮೆಣಸಿನಕಾಯಿ ಖಾರ ಬೀರು.
ಹೌದು.
ಹೋಗಿ ಕಲಗಾಲ ನೋಡ್ತಾಳ, ಕಲಗಾಲ ಹೋಗಿ ಸಾಕ್ಷಾತ್ ಪರಮಾತ್ಮನ ಆಶೀರ್ವಾದದಿಂದ ಅದು ಬಂಗಾರ ಕಾಲ ಆಗಿತ್ತಂತ ಬೀರೋಣ, ಬಂಗಾರ ಕಾಲ.
ಹೌದು. ಅವಾಗ
ಅವಾಗ ಆಕಿ ಹೆಣ್ಮಗಳಂದು ಧನ್ಯ ಧನ, ಯಪ್ಪ ನೀ ಸಾಕ್ಷಾತ್ ಜಂಗಮನೇನಿ, ಸಾಕ್ಷಾತ್ ಪರಮಾತ್ಮನೇ ಬಂದು ನನಗೆ ದರ್ಶನ ಕೊಟ್ಟಲ್ಲಪ್ಪ, ನನ್ನ ಕೈಯನ್ನು ಊಟ ಉಂಡಲ್ಲ, ನಿನ್ನ ದರ್ಶನ ಪಡೆದ ನಾನೇ ಧನ್ಯ ಧನ್ಯತೆ ಹೆಣ್ಮಗಳು. ಅವಾಗೇನಪ್ಪ ಅಂತಂದ್ರ ಆ ಬಂಗಾರ ಮಾರಿ ಗುಡಿಸಲು ಹೋಗಿ ಏನಾಯ್ತು, ಬಿಲ್ಡಿಂಗ್ ಕಟ್ಲಿಕ್ಕತ್ರ ಬೀರುವಣ್ಣ, ಮಾಡ್ಯಾದ ಮ್ಯಾಗ ಮಾಡ್ಯಾಕ ಕಟ್ಸೋದು, ಹೊಲ ತಗೊಂಡು ಮನಿ ತಗೊಂಡು ಏನು ಬೇಕಾದ ತಗೊಂಡು ಮುಂದೆ ಏನಾಗ್ತೈತಿ ಕೇಳಿ, ಸೊಕ್ಕಿನ ತೂಗು ಮಚ್ಚದ ಮ್ಯಾಗ ಮೆರ್ಲಿಕ್ಕತ್ರ ಬೀರುವಣ್ಣ ಮುದುಕಿ.
ಹಾ, ಹೌದು, ಯಾರು ಬೇಕಾದ್ರೆ ತಗೊಂಡು ಹಾ, ನಾ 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 ಅನ್ನೋ ಅಹಂಕಾರ ಗರು ಬಂತು ಮುದುಕಿಯಲ್ಲಿ.
ಮನೆಗೆ ಬಂದವರಿಗೆ ಯಾರಿಗೆ ರೊಟ್ಟಿ ಕೊಡಲ್ಲ ಅಂದ್ರು. ಅವಾಗ ಸಾಕ್ಷಾತ್ ಪರಮಾತ್ಮ ಗರ್ವಂಟಾಯ್ತು. ಪಾರ್ವತದೇವಿ ಹೇಳ್ತಾಳೆ, ನೀ ಕೊಟ್ಟ ಶಿರ್ತಾನ ಹೆಂಗ್ ನಡ್ಸೈತ್ ನೋಡಲ್ಲ ಅಂತೇಳಿ.
ಹೌದು. ಅವಾಗ ಪರಮಾತ್ಮ ಏನ್ ಮಾಡ್ದ?
ಹೊಳ್ತಾ ನಿಜ ರೂಪ ತೊಲ್ಲಾರ್ದೆ ಜಂಗಮ ರೂಪ ತೊಟ್ಟು ಬಂದು ಮನೆ ಮುಂದೆ ನಿಂತು ಭಿಕ್ಷಾಂದೇವಿ ಅಂದ ಕಾಲಕ್ಕ ಆ ಹೆಣ್ಮಗ ತೂಗು ಮಂಚದ ಮ್ಯಾಗ ಕೂತು ತೂಗುತ್ತಿದ್ರು ಬಿರೋಣ.
ಹಾ, ಅವಾಗ ಏನ್ ಮಾಡಿದಳು? ಯಾರು ಬಂದಾರು?
ಅವಾಗ ಜಂಗಮ ಬಂದಾನಂತೆ ಮನಿ ಬಿಟ್ಟು ಹೊರಗೆ ಬರ್ಲಿಲ್ಲ. ಏ ಇದು ಹೊತ್ತಲ್ಲ ಹೇಳ ಯಾಕೆ ಬಂದಿದೆ ಅಂತ ತಿರಸ್ಕಾರ ಮಾಡಿ ಕಳ್ಸಿದ್ರು. ಅವಾಗ ಪರಮಾತ್ಮ ಗರ್ವ ಉಂಟಾಯ್ತು, ಈಕೆಗೆ ಸೊಕ್ಕ ಬಂದೈತೆ ಅನ್ನವ.
ಹಾ, ಅವಾಗ ಏನ್ ಮಾಡ್ದ ಪರಮಾತ್ಮ?
ಯಾವಾಗ ನೀ ಸೊಕ್ಕಿನ ಇಟ್ಟು ಬರ್ಲಿಕ್ಕತ್ತೀನಿ, ಭಗವಂತ ಕೊಟ್ಟದು ನೀ ಸೊಕ್ಕಿನ ಉಳ್ಳಕತ್ತಿದಪ್ಪ ಅಂತಂದ್ರ ನಿಂದ ಹೆಂಗಿತ್ತಲ್ಲ ಮೊದಲ ಈ ಹಂಪಾಗಿ ನೀನು ಹೊಳ್ಳಿ ಕೊಂಪೆ ಅಂತ ಆಶೀರ್ವಾದ ಮಾಡಿಬಿಟ್ಟು ಬರುವಣ್ಣ.
ಹೌದು. ಅವಾಗ ಏನಾಯ್ತು? ಮೊದಲಿನಂಗ ಹಾಳು ಕೊಂಪಾಯ್ತು.
ಹೊಳ್ಳಿ ಮುದುಕಿದ ಇದ್ದದ್ದು ಇದ್ದಲ್ಲಿ ಆಯ್ತು, ಕೊಟ್ಟದು ಕೊಟ್ಟಲ್ಲಿ ಆಯ್ತು. ಅವಾಗೇನಪ್ಪ ಅಂತಂದ್ರ ಆ ಜಂಗಮ ಹೇಳಿ ಹೋಗಿರ್ತಕ್ಕಂಥ ಮಾತು ಹುಸಿ ಹೋಗ್ಲಿಲ್ಲ, ಮುದುಕಿ ಹೊಳ್ಳಿ ಇದ್ದು ಸಿದ್ದೇಶ್ವರ ಆಗಿಬಿಡ್ತೀವಿ ಬರುವಣ್ಣ.
ಹೌದು.
ಹಂಗೆ ತಾಯಿ ಮ್ಯಾಗ ಯಾರು ನಂಬಿಕೆ ಇಟ್ಟು ದುಡಿತೀರಲ್ಲ, ಈ ತಾಯಿ ಮ್ಯಾಗ ಯಾರು ನಂಬಿಕೆ ಇಟ್ಟು ಯಾರು ಭಕ್ತಿ ಇಟ್ಟು ದುಡಿತೀರಲ್ಲ, ಆ ತಾಯಿ ಯಾವತ್ತು ಕೈ ಬಿಡಲ್ಲ ಅನ್ನುವಂಥ ಮಾತೆ ಸಭಾದೊಳಗೆ ಕೈ ಎತ್ತಳುವಂತ ಮಾತೈತಿ ಬೀರೋಣ್ಣ.
ಹೌದು. ಹೌದಪ್ಪ, ಹೌದು.
ಅಂತ ಶಕ್ತಿ ನನ್ನವ್ವ ತಾಯಿ ಮಹಾಲಕ್ಷ್ಮಿ ಅಂತ ಕೈತಿ ಬೀರೋಣ್ಣ. ಇವತ್ತು ಹೊತ್ತೊಂಡು ತನ್ನ ಯಾರು ಇವತ್ತು ಭಕ್ತಿಯಿಂದ ಕೂತು ಕೇಳ್ತಿರಲ್ಲ, ಆ ಮಹಾಲಕ್ಷ್ಮಿ ದೇವಿ ಯಾವತ್ತು ನಿಮ್ಮ ಕೈ ಬಿಡಲ್ಲ ಅನ್ನುವಂತ ಮಾತನ್ನೇ ಹೇಳಿ ಇನ್ನು ಬಾ ಮಾತಾಡ್ಲಾರ್ರಿ ಬೀರೋಣ್ಣ.
ಹೌದು. ಹೇಳಿ.
ನಮ್ಗೆ ಟೈಮು ಬಾಳ ಕೊಟ್ಟಿಲ್ಲ, 10 ನಿಮಿಷ ಟೈಮ್ ಕೊಟ್ಟಾರ.
ಹೌದು.
ಇನ್ನು ಹೊತ್ತೊಂಡು ತನ್ನ ನಮಗ ಮತ್ತು ಸರ್ನೋಡಿ ಕಲಾವಂತರಿಗೆ ಒಂದು ವಾದ ಬೀರು.
ಏನ್ ಇಡೋದ್ರಿ ವಾದ?
ಏನು ವಾದ ಇಡೋದೈತೆ ಕೇಳಿದ್ರೆ ಬೀರುವಣ್ಣ, ಇವತ್ತು ಈ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದಿವ ಅಂದ ಬಳಕ ಈ ಮಾನವ ಜನ್ಮಕ್ಕ ಮುಕ್ತಿ ಆಗ್ಬೇಕಾಗಿತ್ತಪ್ಪ ಅಂತಂದ್ರ ಏನು ದೇವರದಿಂದ ಮುಕ್ತಿ ಆಕೈತೋ, ಏನು ಗುರುವಿನಿಂದ ಮುಕ್ತಿ ಆಕೈತೋ, ಏನು ದೇವರು ಶ್ರೇಷ್ಠ, ಏನು ಗುರು ಶ್ರೇಷ್ಠ,
ಯಾನ್ರೀಪ? ಹೌದಾ? ಹೌದು. ಯಾನ? ಹೌದಪ್ಪ, ಹೌದು. ಇದ್ರಾಗ ಹಾ, ಇದ್ರಾಗ ಯಾವಾಗ ಬಿಟ್ಟು ಪಾಲ
ನಮ್ಮ ಪಾಲಿಗೆ ಇರ್ಲಿ ಅನ್ನುವಂತ ಮಾತನ್ನೇ ಹೇಳಿ ಇನ್ನು ಭಾಳ ಮಾತಾಡ.
ಹೇಳಿ.
ಲಾರ್ದೆ ಬೀರು ಅಣ್ಣ.
ಹೌದಾ?
ಯಾಕಂತ ಕೇಳಿದ್ರ
ಹಾ.
ಏನಾಯ್ತ್ರಿ ಈಗ?
ಮಳಿ ಬರೋದೇನ್ರಿ? ಮಳಿ ಬಂದ್ರ ಕೆಟ್ಟ ಅಲ್ಲತ್ತ ಮಗ, ಉಂಡ್ರ ಕೆಟ್ಟ ಅಲ್ಲತ್ತ.
ಹಿಂಗತಿ.
ಹಾ, ಎಂತ?
ಅದಕ್ಕಿರ್ಲಿ, ಯಾಕಂತ ಕೇಳ ನಮ್ಮ ಅವನು ಬಳಗದವರು ಬಹಳ ಮಂದಿ ಕೂತಾರ ಬೀರು ಅಣ್ಣ.
ಹೌದು, ಅವ್ರ ಬಗ್ಗೆ.
ಮುಂದಿನ ಸಂಧಿಗೆ.
ಹಾ, ಅತ್ತೆ ಅದಕ್ಕೆ ಹೆಂಗಿರ್ಬೇಕು, ಸಸಿ ಅದಕ್ಕೆ ಹೆಂಗಿರ್ಬೇಕು, ಅತ್ತೆ ಅದಕ್ಕೆ ಕುಟ್ರಿರ್ಬೇಕು, ಸಸಿ ಅದಕ್ಕೆ ಕುಂಟ್ರಿರ್ಬೇಕು, ಹೆಂಗಕ್ಕ ಬಾಳ್ವೆ? ತಿಜೋರಿ ಚಾವಿ ಸಸಿ ಕೈಗೆ, ಯಾಕಂದ್ರೆ ಮೊದಲೇ ಕೊಟ್ಟು ಬದುಕಿದು.
ಏ ಹಂಗೇನಿಲ್ಲ, ಅತ್ತೆ ಅಂತಕ್ಕೆ ಎಂತ ಗುಣ ಇರ್ಬೇಕು, ಸಸಿ ಅಂತಕ್ಕೆ ಎಂತ ಗುಣ ಇರ್ಬೇಕು, ಅತ್ತೆ ಅದಕ್ಕೆ ಹೆಂಗ್ ನಡ್ಕೋಬೇಕು, ಸಸಿ ಅದಕ್ಕೆ ಹೆಂಗ್ ನಡ್ಕೋಬೇಕು, ಮುಂದಿನ ಪಾಳ್ಯಾಕ ಹೇಳು ಅನ್ನುವಂತ ಮಾತನ್ನ ಹೇಳಿ ಇನ್ನು ಬಾ ಮಾತಾಡ್ಲಾರ್ದೆ ಒಂದು ನಾಲ್ಕೇ ನಾಲ್ಕು ನೋಡಿ ಸತ್ಯ ಸುಂದರವಾದ ಚಾಲ್ ಹಾಡಿ ಪಾಳ್ಯ ಕೊಟ್ಟು ಬಿಡೋಣ ಅಂತ.
ಹೌದು. ಹಾ. ಆಗ್ರಿ. ಹಾಡೋರಿ ಚಾ ಪಾ ತೋರಿತು. ಈ ಕಡೆ ಎಲ್ಲಿ ಅಡಿಕೆ ಕೊಡಲ್ಲೇನ್ರಿ? ಅದ.